ಆಗಿರುವಂಥ ಶಾಸಕ BP Harish ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಹನಿ ಟ್ರ್ಯಾಪ್ ವಿಚಾರವಾಗಿ ತಾವು ಸದನದಲ್ಲಿ ಧ್ವನಿ ಎತ್ತಿದ್ರಿ, ಪ್ರತಿಭಟನೆಯನ್ನು ಮಾಡಿದ್ರಿ, ಆದರೆ ಅತಿರೇಕದ ವರ್ತನೆ ತೋರಿದ್ರಿ ಅನ್ನುವಂಥ ಒಂದು ಕಾರಣ ಕೊಟ್ಟು ಈಗ ಅಮಾನತ್ ಮಾಡಲಾಗಿದೆ. ಅದರಲ್ಲೂ 18 ಜನ ಮಾಡಿದ್ರಿ, ತಾವು ಕೂಡ ಮಾಡಿದ್ದಾರೆ, ಅದರಲ್ಲೂ ನೀವು ಕೂಡ ಒಬ್ಬರು.
ನೋಡಿ, ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬ ಗೌರವಾನ್ವಿತ ಸಚಿವರು ನನ್ನ ಮೇಲೆ ಮತ್ತು ಇನ್ನೊಬ್ಬ ಸಚಿವರ ಮೇಲೆ ಹನಿ ಟ್ರಾಪ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿದೆ. ಅಷ್ಟೇ ಅಲ್ಲ, ದೇಶದ ರಾಷ್ಟ್ರೀಯ ನಾಯಕರುಗಳು ಸುಮಾರು 48 ಜನರ ಮೇಲೆ ಹನಿ ಟ್ರಾಪ್ ಆಗಿದೆ ಅಂತಕ್ಕಂಥದ್ದನ್ನ ಸದನದಲ್ಲಿ ಒಪ್ಕೊಂಡ ಕಾರಣ ಇವತ್ತು ಭಾರತೀಯ ಜನತಾ ಪಕ್ಷ ಈ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಈ ಹನಿ ಟ್ರಾಪ್ ಮೂಲಕ ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ರಾಜಕೀಯ ನಡೀತಾ ಇದೆ. ಯಾರು ತಮ್ಮನ್ನು ವಿರೋಧಿಸ್ತಾರೋ ಅವರ ಹನಿ ಟ್ರಾಪ್ ಮಾಡಿ ಇವತ್ತು ರಾಜಕೀಯವಾಗಿ ಮುಗಿಸ್ತಕ್ಕಂಥ ಒಂದು ಏನು ಕೆಲಸ ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು, ಯಾರಿಗೂ ಆಗಬಾರ್ದು ಅನ್ಯಾಯ ಅಂತೇಳಿ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ತೆಗೆದುಕೊಂಡಿತು. ನಮಗೆಲ್ಲ ಅನುಮಾನ ಬರ್ತಾ ಇದೆ, ಇವತ್ತು ಈ ಹನಿ ಟ್ರಾಪ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಅದೇ ಪಕ್ಷದ ಪ್ರಮುಖರು ಇರಬೇಕು. ಇದನ್ನು ಮುಚ್ಚಿಸ್ಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರನ್ನು 6 ತಿಂಗಳ ಕಾಲ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಅವರ ತಪ್ಪು ಮುಚ್ಚಿಸ್ಕೊಳ್ಳಿಕ್ಕೆ ಇದು ತನಿಖೆ ಆಗ್ತದೆ. ಹನಿ ಟ್ರಾಪ್ ಮಾಡಿದ್ಯಾರು ಅಂತಕ್ಕಂಥದ್ದು ಕೂಡ ಬಯಲಾಗ್ತದೆ.
ಸ್ಪೀಕರ್ ಪೀಠಕ್ಕೆ ಅಂದ್ರೆ ಅಗೌರವ ತೋರಿದ್ರು, ಪೇಪರ್ಗಳನ್ನ ಎಸೆದ್ರು ಅನ್ನುವಂಥ
ಅಲ್ರಿ, ಇಂಥ ಒಂದು ದೊಡ್ಡ ವಿಚಾರ ನಾವು ತಂದಂಥ ಸಂದರ್ಭದಲ್ಲಿ ಸರ್ಕಾರದ ವರ್ತನೆ ಆಗಿತ್ತು. ಸಭಾ ಅಧ್ಯಕ್ಷರು ಕೂಡ ನಮ್ಮ ಒಂದು ಮಾತಿಗೆ ಗೌರವ ಕೊಡದೆ ಅವರು ಏಕಪಕ್ಷೀಯವಾಗಿ ನಡೆದುಕೊಂಡ ಕಾರಣ ನಾವು ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯವಾಯಿತು.
ತನಿಖೆಯನ್ನು ಮಾಡಿಸೋದಾಗಿ ಸಿಎಂ ಭರವಸೆ ಕೊಟ್ಟಿದ್ರು, ಗೃಹ ಸಚಿವರು ಭರವಸೆ ಕೊಟ್ಟಿದ್ರು, ಆದರೂ ಕೂಡ ಇವರು ಅತಿರೇಕದ ವರ್ತನೆ ತೋರಿದ್ರು ಅಂತ ಅವರು ಹೇಳ್ತಿರುವಂಥದ್ದು.
ನೋಡಿ, ನಿನ್ನೆ ಹೋಮ್ ಮಿನಿಸ್ಟರ್ ಅವರು ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಡಲಿ, ಸಚಿವರು ಕಂಪ್ಲೇಂಟ್ ಕೊಟ್ಟ ಮೇಲೆ ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ವಿನ ಎಲ್ಲೂ ಕೂಡ ಆ ವಿಚಾರವಾಗಿ ಸದನಕ್ಕೆ ವಿಚಾರವನ್ನು ತಿಳಿಸಿಲ್ಲ.
ಅಮಾನತ್ ಮಾಡುವ ಮೂಲಕ ತಮ್ಮ ಧ್ವನಿಯನ್ನ ಅಡಗಿಸುವ ಕೆಲಸವನ್ನ ಸ್ಪೀಕರ್ ಮಾಡಿದ್ರು ಅಂತ ಅನಿಸ್ತಾ ಇದೆಯಾ?
100ಕ್ಕೆ 100 ಅವರು ಒಂದು ಪಕ್ಷದ ಶಾಸಕರ ರೀತಿ ವರ್ತನೆ ಮಾಡಿದ್ದಾರೆ.
ಇದಿಷ್ಟು ಶಾಸಕ BP Harish ಅವರು ಹೇಳ್ತಾ ಇರುವಂಥದ್ದು. ತಮ್ಮನ್ನ ಅಮಾನತು ಮಾಡಿರುವಂಥದ್ದಕ್ಕೆ ಕಾರಣ ನೇರವಾಗಿ ಅಂದ್ರೆ ಹನಿ ಟ್ರ್ಯಾಪ್ ಪ್ರಕರಣವನ್ನು ಮುಚ್ಚುಹಾಕುವಂಥ ಷಡ್ಯಂತ್ರ ಇದು. ಜೊತೆಗೆ ಸ್ಪೀಕರ್ ಅವರು ಕೂಡ ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಕಾರ್ತಿಕ್, News18 Bengaluru. ಅಮಾನತಾಗಿರುವಂಥ ಶಾಸಕ BP Harish ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಹನಿ ಟ್ರ್ಯಾಪ್ ವಿಚಾರವಾಗಿ ತಾವು ಸದನದಲ್ಲಿ ಧ್ವನಿ ಎತ್ತಿದ್ರಿ, ಪ್ರತಿಭಟನೆಯನ್ನು ಮಾಡಿದ್ರಿ, ಆದರೆ ಅತಿರೇಕದ ವರ್ತನೆ ತೋರಿದ್ರಿ ಅನ್ನುವಂಥ ಒಂದು ಕಾರಣ ಕೊಟ್ಟು ಈಗ ಅಮಾನತ್ ಮಾಡಲಾಗಿದೆ. ಅದರಲ್ಲೂ 18 ಜನ ಮಾಡಿದ್ರಿ, ತಾವು ಕೂಡ ಮಾಡಿದ್ದಾರೆ, ಅದರಲ್ಲೂ ನೀವು ಕೂಡ ಒಬ್ಬರು.
ನೋಡಿ, ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬ ಗೌರವಾನ್ವಿತ ಸಚಿವರು ನನ್ನ ಮೇಲೆ ಮತ್ತು ಇನ್ನೊಬ್ಬ ಸಚಿವರ ಮೇಲೆ ಹನಿ ಟ್ರಾಪ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿದೆ. ಅಷ್ಟೇ ಅಲ್ಲ, ದೇಶದ ರಾಷ್ಟ್ರೀಯ ನಾಯಕರುಗಳು ಸುಮಾರು 48 ಜನರ ಮೇಲೆ ಹನಿ ಟ್ರಾಪ್ ಆಗಿದೆ ಅಂತಕ್ಕಂಥದ್ದನ್ನ ಸದನದಲ್ಲಿ ಒಪ್ಕೊಂಡ ಕಾರಣ ಇವತ್ತು ಭಾರತೀಯ ಜನತಾ ಪಕ್ಷ ಈ ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಈ ಹನಿ ಟ್ರಾಪ್ ಮೂಲಕ ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ರಾಜಕೀಯ ನಡೀತಾ ಇದೆ. ಯಾರು ತಮ್ಮನ್ನು ವಿರೋಧಿಸ್ತಾರೋ ಅವರ ಹನಿ ಟ್ರ್ಯಾಪ್ ಮಾಡಿ ಇವತ್ತು ರಾಜಕೀಯವಾಗಿ ಮುಗಿಸ್ತಕ್ಕಂಥ ಒಂದು ಏನು ಕೆಲಸ ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು, ಯಾರಿಗೂ ಆಗಬಾರ್ದು ಅನ್ಯಾಯ ಅಂತೇಳಿ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ತೆಗೆದುಕೊಂಡಿತು. ನಮಗೆಲ್ಲ ಅನುಮಾನ ಬರ್ತಾ ಇದೆ, ಇವತ್ತು ಈ ಹನಿ ಟ್ರ್ಯಾಪ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಅದೇ ಪಕ್ಷದ ಪ್ರಮುಖರು ಇರಬೇಕು. ಇದನ್ನು ಮುಚ್ಚಿಸಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರನ್ನು 6 ತಿಂಗಳ ಕಾಲ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಅವರ ತಪ್ಪು ಮುಚ್ಚಿಸ್ಕೊಳ್ಳಿಕ್ಕೆ ಇದು ತನಿಖೆ ಆಗ್ತದೆ. ಹನಿ ಟ್ರ್ಯಾಪ್ ಮಾಡಿದ್ಯಾರು ಅಂತಕ್ಕಂಥದ್ದು ಕೂಡ ಬಯಲಾಗ್ತದೆ.
ಸ್ಪೀಕರ್ ಪೀಠಕ್ಕೆ ಅಂದ್ರೆ ಅಗೌರವ ತೋರಿದ್ರು, ಪೇಪರ್ಗಳನ್ನ ಎಸೆದ್ರು ಅನ್ನುವಂಥ
ಅಲ್ರಿ, ಇಂಥ ಒಂದು ದೊಡ್ಡ ವಿಚಾರ ನಾವು ತಂದಂಥ ಸಂದರ್ಭದಲ್ಲಿ ಸರ್ಕಾರದ ವರ್ತನೆ ಆಗಿತ್ತು. ಸಭಾ ಅಧ್ಯಕ್ಷರು ಕೂಡ ನಮ್ಮ ಒಂದು ಮಾತಿಗೆ ಗೌರವ ಕೊಡದೆ ಅವರು ಏಕಪಕ್ಷೀಯವಾಗಿ ನಡೆದುಕೊಂಡ ಕಾರಣ ನಾವು ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯವಾಯಿತು.
ತನಿಖೆಯನ್ನು ಮಾಡಿಸೋದಾಗಿ ಸಿಎಂ ಭರವಸೆ ಕೊಟ್ಟಿದ್ರು, ಗೃಹ ಸಚಿವರು ಭರವಸೆ ಕೊಟ್ಟಿದ್ರು, ಆದರೂ ಕೂಡ ಇವರು ಅತಿರೇಕದ ವರ್ತನೆ ತೋರಿದ್ರು ಅಂತ ಅವರು ಹೇಳ್ತಿರುವಂಥದ್ದು.
ನೋಡಿ, ನಿನ್ನೆ ಹೋಮ್ ಮಿನಿಸ್ಟರ್ ಅವರು ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಡಲಿ, ಸಚಿವರು ಕಂಪ್ಲೇಂಟ್ ಕೊಟ್ಟ ಮೇಲೆ ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ವಿನ ಎಲ್ಲೂ ಕೂಡ ಆ ವಿಚಾರವಾಗಿ ಸದನಕ್ಕೆ ವಿಚಾರವನ್ನು ತಿಳಿಸಿಲ್ಲ.
ಅಮಾನತ್ ಮಾಡುವ ಮೂಲಕ ತಮ್ಮ ಧ್ವನಿಯನ್ನ ಅಡಗಿಸುವ ಕೆಲಸವನ್ನ ಸ್ಪೀಕರ್ ಮಾಡಿದ್ರು ಅಂತ ಅನಿಸ್ತಾ ಇದೆಯಾ?
100ಕ್ಕೆ 100 ಅವರು ಒಂದು ಪಕ್ಷದ ಶಾಸಕರ ರೀತಿ ವರ್ತನೆ ಮಾಡಿದ್ದಾರೆ.
ಇದಿಷ್ಟು ಶಾಸಕ BP Harish ಅವರು ಹೇಳ್ತಾ ಇರುವಂಥದ್ದು. ತಮ್ಮನ್ನ ಅಮಾನತು ಮಾಡಿರುವಂಥದ್ದಕ್ಕೆ ಕಾರಣ ನೇರವಾಗಿ ಅಂದ್ರೆ ಹನಿ ಟ್ರ್ಯಾಪ್ ಪ್ರಕರಣವನ್ನು ಮುಚ್ಚುಹಾಕುವಂಥ ಷಡ್ಯಂತ್ರ ಇದು. ಜೊತೆಗೆ ಸ್ಪೀಕರ್ ಅವರು ಕೂಡ ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಕಾರ್ತಿಕ್, News18 Bengaluru.